ಜೈಲಿಗೆ ಬಂದ ಮೇಲೆ ನಾನು ತಿಂಡಿ ತಿನ್ನಲ್ಲ, ಊಟ ಮಾಡಲ್ಲ ಅಂತ ಹೇಳಿದಂಥ ದರ್ಶನ್ ಇದೀಗ ಕಾಫಿ ಕುಡಿದು ಸ್ವಲ್ಪ ರಿಲೀಫ್ ಆಗಿರುವಂತೆ ಕಾಣಿಸ್ತಾ ಇದೆ. ಬೆಳಗ್ಗೆಯಿಂದ ತಿಂಡಿ ತಿಂದಿಲ್ಲ, ಊಟ ಮಾಡಿಲ್ಲ, ಏನೋ ಬೇಜಾರು, ಈ ನಾಗ ಹಿಂಗೆ ಮಾಡಿಬಿಟ್ಟ, ಬೇಕರಿ ರಘು ಹಿಂಗೆ ಮಾಡಿಬಿಟ್ಟ, ಎರಡನ್ನೂ ನಂಬಿ ನಾನು ಹಾಳಾಗ್ಬಿಟ್ಟೆ, ನಾನು ಏನಪ್ಪ ತಪ್ಪು ಮಾಡಿದೆ, ಇನ್ಯಾರೋ ನಾಗ ಕರೆದ, ನಾನು ಕೂತಿದ್ದೆ ಚೇರ್ ಹಾಕ್ಕೊಂಡು, ಏನು ತಪ್ಪೀಗ, ಅದನ್ನು ಯಾರೋ ಫೋಟೋ ವೈರಲ್ ಮಾಡ್ತಾರೆ, ಆ ವೈರಲ್ ಫೋಟೋ ಮಾಡಿದ್ರೆ ನಾನು ಬಳ್ಳಾರಿ ಜೈಲಿಗೆ ಬರ್ತೀನಿ, ನನಗೇನು ಕನಸು ಬಿದ್ದಿತ್ತಾ ಗೊತ್ತಿಲ್ಲ ಸ್ವಾಮಿ, ಇದು ಏನೇನು ಮಾಡ್ತಾ ಇದ್ದಾರೋ, ಒಟ್ಟಲ್ಲಿ ನನ್ನ ಆಟ ಆಡ್ಸಾಕ್ಬಿಟ್ರು ಅಂತ ಹೇಳಿ ಎಫ್ ಐ ಆರ್ ಆಗಿತ್ತಲ್ಲ. ಪರಪ್ಪನಗ್ರಹಾರ ಜೈಲಲ್ಲಿ ಇದ್ದಾಗಲೇ ದರ್ಶನ್ ಮೇಲೆ ಎಫ್ ಐ ಆರ್ ಆಗಿತ್ತು. ಏನಕ್ಕೆ ಅಂದರೆ ಈ ಫೋಟೋದಲ್ಲಿ ನೀನು ಯಾಕಪ್ಪ ಹಿಂಗೆ ಕೂತಿದ್ಯಾ, ನೀನು ಯಾಕೆ ವಿಡಿಯೋ ಕಾಲ್ ಮಾಡಿದೆ? ಸ್ವಾಮಿ ನಾನು ವಿಡಿಯೋ ಕಾಲ್ ಮಾಡಲಿಲ್ಲ, ನಾನು ಸುಮ್ಮನೆ ಕೂತಿದ್ದೆ, ಯಾರೋ ತಂದು ಫೋನ್ ಮುಂದೆ ಇಟ್ಬಿಟ್ಟ, ಇವನು ಯಾರೋ ಇವನು ಮಾತಾಡಿಸು, ಇವನು ಬರ್ತಡೇ ಇದೆ ಅದು ಇದು ಅಂತ ಹೇಳು ಅಂದ. ಹಾಯ್ ಏನಪ್ಪ ಊಟ ಆಯಿತಾ, ಚೆನ್ನಾಗಿದೆಯಾ ಅಂತ ನಾನು ಅಷ್ಟೇ ಕೇಳಿದ್ದು. ಹಾಗಾಗಿ ನನಗೆಲ್ಲ ಮೋಸ ಮಾಡಿಬಿಟ್ರು ಸ್ವಾಮಿ, ನಾನು ಯಾರ್ಯಾರು ನಂಬ್ಕೊಂಡು ಬಂದಿದ್ನೋ ಇಲ್ಲಿವರೆಗೂ ಎಲ್ಲ ನನಗೆ ಮೋಸ ಮಾಡಿರೋರೇನೆ ಅಂತ ದರ್ಶನ್ ಒಂದು ಕಡೆ ಅಳಲು ಇತ್ತು. ಭಾವುಕರು ಆಗಿದ್ದರು ದರ್ಶನ್ ಅಂತ ಹೇಳಿ ನಮಗಿರ್ತಕ್ಕಂಥ ಮಾಹಿತಿ, ಎಮೋಷ್ನಲ್ ಆಗಿದ್ರು ಅಂತ. ಈಗ ನಾಗ ಏನೋ ಕರೆದ ಅಂದಾಗ ನಾನು ಜೈ ಬಂದಿರೋದೇ ಜೈಲಿಗೆ, ಇಲ್ಲಿ ಯಾರೋ ಕರೀತಾನೆ, ಅಲ್ಲಿ ಯಾರೋ ಕರೀತಾನೆ, ಯಾರೋ ಫ್ಯಾನ್ ಅಂತಾನೆ, ಇನ್ನೇನೋ ಅಂತಾನೆ. ನಾನು ಹೋಗಿ ಕೂತ್ಕೊಂಡೆ, ಒಂದು ಸಿಗರೇಟು ನಾನು ಸೇದಿರಬಹುದು, ಕಾಫಿ ಕುಡ್ದಿರಬಹುದು. ಏನು ಜ ಪರಪ್ಪನಗ್ರಹಾರ ಜೈಲು ಯಾರೋ ಸಿಗರೇಟೇ ಸೇದಿಲ್ಲ ಸ್ವಾಮಿ? ಏನು ಅದು ಅಲ್ಲಿ ಸ್ಮೋಕ್ ಮಾಡುವಂತಾನೆ ಇಲ್ವಾ? ಧೂಮಪಾನ ನಿಷಿದ್ಧ ವಲಯವಾಗ್ಬಿಟ್ಟಿದ್ಯಾ ಪರಪ್ಪನಗ್ರಹಾರ? ಅನೇಕರು ಮಾಡಿದ್ದಾರೆ ಸ್ವಾಮಿ, ನಾನೊಂದು ಸಿಗರೇಟ್ ಸೇದಿರಬಹುದು, ಇದೇನು ನನಗೆ ಗೊತ್ತಿಲ್ಲ ಸ್ವಾಮಿ. ನಾಗ ಏನೋ ಕರೀತಾನೆ, ಈ ಕುಳ್ಳಾಸೇನ ಯಾರೋ ಕರೀತಾನೆ, ಯಾರೋ ರಘು ಕರೀತಾನೆ ಅಂದಾಗ ಜೈಲಲ್ಲಿದ್ದಾಗ ಮೂರು ತಿಂಗಳ, it's been three months ನಾವು, ಮೂರು ತಿಂಗಳಿಂದ ಇದ್ದೀನಿ ನಾನಿಲ್ಲಿ. ಇದ್ದಾಗ ಯಾರೋ ಕರೀತಾರೆ, ಯಾರೋ ಮಾತಾಡ್ತೀವಿ, ನಾನು ಮನುಷ್ಯನಲ್ವೇ? ಈ ನಂಬುದವರೆಲ್ಲ ಇವನು ಯಾರೋ ಫೋಟೋ ಹಿಡಿತಾನೆ, ಇವ್ನು ಯಾರೋ ವೈರಲ್ ಮಾಡ್ತಾನೆ, ನನಗೇನು ಗೊತ್ತಿತ್ತು? ನನ್ನ ಮೊಬೈಲಿಂದ ಮಾಡಿದ್ದೀನ ನಾನು, ವಿಡಿಯೋ ಕಾಲ್ ಮಾಡಿದ್ದೀನಾ? ನನ್ನ ಮೊಬೈಲಿಂದ ನಾನು ಫೋಟೋ ಕಳಿಸ್ಕೊಂಡು ಸೆಲ್ಫಿ ಕಳಿಸಿದ್ದೀನಿ ಯಾರಿಗಾದ್ರೂ? ನೋ. ಇಲ್ಲಿ ಯಾರೋ ಫೋಟೋ ಹಿಡ್ದ ತಗೊಂಡಾಗ ಅಲ್ಲೇನೋ ಆಚೆ ಹಾಕಿದ್ರು ಅದನ್ನು ಅಂತ ಹೇಳಿ ನನ್ನ ಮೇಲೆ ಎಫ್ ಐ ಆರ್ ಆಗಿದೆ ಸ್ವಾಮಿ. ನಂಬುದವರೆಲ್ಲ ನಾನು ಹಿಂಗೆ ಹಾಳು ಮಾಡಾಕ್ಬಿಟ್ರು, ನನಗೆ ನನ್ನ ನಂಬಿಕೆನೇ ಕಳ್ಕೊಂಡ್ಬಿಟ್ಟಿದ್ದೀನಿ, ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡಿಬಿಟ್ರು ಅಂತೇಳಿ ದರ್ಶನವಾದ ಒಂದು ಕಡೆ ಇತ್ತು. ಸೊ ಇದೇ ಬೇಜಾರಲ್ಲಿ ಈಗ ಪರಪ್ಪನಗ್ರಹಾರದಿಂದ ಬಳ್ಳಾರಿಗೆ ಬರಬೇಕಾದ್ರೆ ತಿಂಡಿನೂ ಮಾಡಿಲ್ಲ, ಊಟನೂ ಮಾಡಿಲ್ಲ. ಸಂಜೆ ಏಳು ಗಂಟೆಗೆ ಊಟ ದರ್ಶನ್ ಮಾಡ್ತಾರಂತೆ ಮಾಹಿತಿ ಇದೆ. ಸದ್ಯಕ್ಕೆ ಏನೋ ಒಂದು ಕಾಫಿಯನ್ನು ಕುಡಿದಿದ್ದಾರೆ ದರ್ಶನ್ ಅಂತ ಮಾಹಿತಿ. ಜೈಲು ಮೆನು ಪ್ರಕಾರವೇ ದರ್ಶನ್ ಊಟ ಮಾಡ್ತಾರೆ. ಈಗ ಏನೋ ಸ್ಪೆಷಲ್ ಊಟ, ಬಿರಿಯಾನಿ ಅದು ಇದು ಏನೂ ಇಲ್ಲ ಅಂತ ಕಾಣುತ್ತೆ. ನಮಗೇನಂದರೆ ಮುಂದಿಂದ ಏನಾದರೂ ಸಿಗೋವರೆಗೂ ನಾವು ಇಷ್ಟೇ ಹೇಳಬೇಕು ನಿಮಗೆ, ಮುಂದಿಂದೇನೋ ಗೊತ್ತಿಲ್ವಲ್ಲ ನಮಗೆ. ಬೇಕಾದ್ರೆ ಒಳಗಡೆ ಇರೋ ಮಾಹಿತಿ ತಗೊಂಡು ನಾವು ಹೇಳಬಹುದು, ಆದರೆ ಅನ್ಕನ್ಫರ್ಮ್ಡ್ ನಾವು ಹೇಳೋಕ್ಕಾಗಲ್ಲ. ಪರಪ್ಪನಗ್ರಹಾರ ವಿಚಾರದಲ್ಲೂ ಅಷ್ಟೇ, ದರ್ಶನ್ಗೆ ಒಳ್ಳೆ ಆತಿಥ್ಯ ಸಿಗ್ತಿದೆ ಅನ್ನೋ ವಿಷಯ ನಮಗೆ ಮೊದಲೇ ಗೊತ್ತಿತ್ತು. ಅನ್ಕನ್ಫರ್ಮ್ಡ್ ಸಾಕ್ಷಿ ಬೇಕಲ್ಲ ನಿಮ್ಮ ಮುಂದೆ ಇಡಕ್ಕೆ ನಾವು. ಸೊ ಫೋಟೋ ಸಿಕ್ತು, ನಾವು ಇದಕ್ಕೆ ಹೇಳಿದ್ವಿ ಅಷ್ಟೇ. ಅಬ್ಸರ್ವೇಷನ್ ಸೆಲ್ನಲ್ಲಿ ದರ್ಶನ್ಗೆ ಚಾಪೆ ದಿಂಬು ವ್ಯವಸ್ಥೆಯನ್ನು ಮಾಡಿರ್ತಾರೆ. ದರ್ಶನ್ ಸೆಲ್ ಕಾವಲಿಗೆ ಮೂರು ಜನ ಸಿಬ್ಬಂದಿಯನ್ನು ಕೂಡ ಆಯೋಜನೆ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ.
ಡೀಟೇಲ್ಸ್ ಕೊಡೋಕ್ಕಿದೀಗ ಅರುಣ್ ಇದ್ದಾರೆ. ಅರುಣ್, ದರ್ಶನ್ ಆಲ್ರೆಡಿ ಬಂದಾಯಿತು, ಬೆಳಗ್ಗೆ ತಿಂಡಿ ತಿಂದಿರಲಿಲ್ಲ, ಊಟ ತಿಂದಿರಲಿಲ್ಲ, ಏನೇನೋ ಬೇಜಾರು ಪರಪ್ಪನಗ್ರಹಾರದ ಡೆವಲಪ್ಮೆಂಟ್ಗೆ ಸಂಬಂಧಪಟ್ಟಂತೆ. ದರ್ಶನ್ ಈಗ ಹೇಗಿರೋದು, ಅಲ್ಲಿನ ವ್ಯವಸ್ಥೆಗಳು ಹೇಗಾಗಿದೆ, ಏನೋ ಕಾಫಿ ಕುಡಿದ್ರು ಅಂತ ಮಾಹಿತಿ, ಏನು ಕತೆ ಅರುಣ್?
ನಿಜವಾಗ್ಲೂ ರಮಾಕಾಂತ್, ಏನಂತ ಹೇಳಿದ್ರೆ ಬೆಳಗ್ಗೆ ಒಂಬತ್ತು ಐವತ್ತಕ್ಕೆ ದರ್ಶನ್ ರನ್ನ ಬಳ್ಳಾರಿ ಜೈಲಿಗೆ ಯಾವಾಗ ಶಿಫ್ಟ್ ಮಾಡ್ಲಾಯ್ತೋ ಆ ಶಿಫ್ಟ್ ನ ಶಿಫ್ಟ್ ಮಾಡಿದ ನಂತರ ಮೊದಲಿಗೆ ಅವರನ್ನ ಏನು ರೆಗ್ಯುಲರ್ ಚೆಕಪ್ ಮಾಡುತ್ತಾರೆ. ರೆಗ್ಯುಲರ್ ಸೆಕ್ಯೂರಿಟಿ ಚೆಕಪ್ ಮಾಡಿಸಿ ಅದಾದ ನಂತರ ವೈದ್ಯಕೀಯ ಪರೀಕ್ಷೆಯನ್ನ ಮಾಡಿ ಎಲ್ಲ ಏನು ಪ್ರೊಸೀಜರ್ ಇದೆ ಎಲ್ಲಾ ಪ್ರೊಸೀಜರ್ಗಳನ್ನ ಮುಗಿಸಿದ ನಂತರ ಅವರನ್ನ ಅಬ್ಸರ್ವೇಷನ್ ಸೆಲ್ ಅಂತ ಏನ್ ನಿಗಮ ಏನು ಗುರುತು ಮಾಡಿದ್ರು ಆ ಅಬ್ಸರ್ವೇಷನ್ ಸೆಲ್ಗೆ ಅವರನ್ನ ಕಳಿಸಿರುವಂತದ್ದು. ಅಬ್ಸರ್ವೇಷನ್ ಸೆಲ್ ಅಂತ ಹೇಳಿದ್ರೆ ನೀವು ನಾರ್ಮಲ್ ಆಗಿ ನೋಡಿರ್ಬೋದು, ಇದು ಬಳ್ಳಾರಿ ಜಿಲ್ಲೆ ಹಳೆ ಕಾಲದ ಕಟ್ಟಡ. ಅಂದ್ರೆ ಇದು ಏನ್ ಪಾರಂಪರಿಕ ಕಟ್ಟಡ ಅಂತ ಕೂಡ ಇದು ಕರೀತಾರೆ. ಅಂದ್ರೆ ಎಲ್ಲಾ ಜೈಲುಗಳಿರುವಂತಹ ಇದೇನು ಮಾಡರ್ನ್ ಆಗಿಲ್ಲ, ರೆನೋವೇಷನ್ ಆಗಿಲ್ಲ, ಇದು ಹಳೆ ರೀತಿಯಾದಂತಹ ಜೈಲಿನ ವ್ಯವಸ್ಥೆ. ಒಂದು ಕಿಕ್ಕಿ ಅಂದ್ರೆ ಕಿರಿದಾದಂತಹ ಕೋಣೆಗಳಿರುವಂತಹ ಒಂದು ಜೈಲು. ಆ ಸೆಲ್ ನಲ್ಲಿ ದರ್ಶನ್ರನ್ನ ಈಗ ಇಟ್ಟಿರುವಂತದ್ದು. ಆ ದರ್ಶನ್ ಇಟ್ಟಿರ್ತಕ್ಕಂಥ ಸೆಲ್ ಅಲ್ಲಿ ಬೆಳಗ್ಗೆ ಅವರಿಗೆ ಊಟ ಕೊಡಕ್ ಹೋದಾಗ ಅವರು ಊಟವನ್ನ ನಿರಾಕರಣೆ ಮಾಡ್ತಾರೆ. ಮಧ್ಯಾಹ್ನ ಚಪಾತಿ ಮತ್ತು ಅನ್ನ ಸಾಂಬಾರನ್ನ ಕೊಡ್ತಾರೆ. ಆದ್ರೆ ನನಗೆ ಊಟ ಬೇಡ, ನೀರ್ ಕೊಡಿ ಸಾಕು ಅಂತ ಹೇಳುವಂತ, ಆದ್ರೆ ರಾತ್ರಿ ನಾನು ಊಟ ಮಾಡ್ತೀನಿ ಅಂತ ಹೇಳಿದ್ರು. ಈಗ ಜಸ್ಟ್ ಸದ್ಯಕ್ಕೆ ಚಹಾವನ್ನ ಸ್ವೀಕರಿಸ್ತೀನಿ ಅಂತ ಅನ್ನುವಂತ ಮಾಹಿತಿಯನ್ನ ಹೊರಗೆ ಬಿದ್ದಿರುವಂತದ್ದು. ಅದಾದ ನಂತರ ಅವರಿಗೆ ಹದಿನೈದು ನಿಮಿಷಗಳ ಕಾಲ ವಾಕಿಂಗ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಅಂದ್ರೆ ಜೈಲಿನ ಒಳಾಂಗಣ ಗಾರ್ಡನ್ ಏನಿದೆ ಅಲ್ಲಿ ಒಂದು ಹದಿನೈದು ನಿಮಿಷ ವಾಕಿಂಗ್ ಮಾಡಬಹುದು. ಅವರು ಒಪ್ಪಲಿಲ್ಲ ಅಂತ ಹೇಳಿದ್ರೆ ಅಲ್ಲೇ ಸೆಲ್ ಅಲ್ಲಿ ಅವ್ರನ್ನೇ ಕಾಲ ಕಾಲ ಕಳೆಯೋಕೆ ಅವಕಾಶವನ್ನು ಕೊಡ್ತಾರೆ. ಅದಾದ ನಂತರ ಅವರ ಅವರ ಏನ್ ಭದ್ರತೆಗೋಸ್ಕರ ಸೆಲ್ನ ಮುಂಭಾಗದಲ್ಲಿ ಮೂರು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿರುವಂತದ್ದು ರಮಾಕಾಂತ್.
ಇಲ್ಲಿ ಇಲ್ಲೇನಾಗುತ್ತೆ ಅರುಣ್ ಅಂತ ಹೇಳಿದ್ರೆ, ದರ್ಶನ್ ಇನ್ನೂ ಕೂಡ ವಿಚಾರಣಾಧೀನ ಖೈದಿ ಅಷ್ಟೇ. ಸಜಾಬಂಧಿನೋ, ಕಠಿಣ ಶಿಕ್ಷೆಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿನೋ ಅಥವಾ ಜೀವಾವಧಿ ಶಿಕ್ಷೆಗೆ ಒಳಗಾಗಿರ್ತಕ್ಕಂಥ ಖೈದಿನೋ ಅಲ್ಲ. ಈಗ ದರ್ಶನನ್ನು ಮನುಷ್ಯ ಸಮಾಜದಿಂದ, ಮನುಷ್ಯ ಸಂಪರ್ಕದಿಂದನೇ ದೂರ ಇಡಬೇಕು ಅಂತ ಇಲ್ಲಿ ಯಾರೂ ಕೂಡ ಅರ್ಥ ಅಲ್ಲ, ಅದು ವಿಚಾರಣಾಧೀನ ಖೈದಿ ಅಷ್ಟೇ. ಈಗ ಬೇರೆಲ್ಲ ಖೈದಿಗಳಿಗೆ ಏನಿದೆಯೋ ಅದೇ ರೀತಿ ದರ್ಶನ್ ನೋಡ್ಕೊಳ್ಬೇಕು. ವಿಚಾರಣಾಧೀನ ಖೈದಿ ನಂಬರ್ ದರ್ಶನ್ಗೆ ಮುಂಚಿತವಾಗಿ ಯಾವನ್ ತೊಗೊಂಡಿದ್ದಾನೋ ಆಮೇಲೆ ಯಾರು ತಗೊಳ್ತಾನೋ ಅವರಿಬ್ಬರಿಗೂ ಏನು ಬರುತ್ತೋ ಅದೇ ದರ್ಶನ್ಗೂ ಇರಬೇಕು ಅನ್ನೋದು ಅಷ್ಟೇ ಜನಗಳ ಒಂದು ವಾದ. ಸೊ ಹಾಗಾಗಿ ಇವತ್ತು ಈಗ ಇಲ್ಲಿ ಊಟ ಟೈಮ್ ಯಾವಾಗ ಬಳ್ಳಾರಿ ಜೈಲಲ್ಲಿ, ಬೆಳಗ್ಗೆ ತಿಂಡಿ ಟೈಮ್ ಏನು, ಊಟ ಟೈಮ್ ಏನು, ಇಲ್ಲಿನ ಮೆನು ಕಥೆ ಏನು? ಕಾರಣ ಪರಪ್ಪನಗ್ರಹಾರ ಅಂತ ಬಂದಾಗ ಈ ಭಾಗದ ಒಂದಷ್ಟು ಊಟದ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಐದು ಕಾಲಿಂದ ಐದು ಮುಕ್ಕಾಲಿಗೆ ಊಟ ಮುಗೀತೆ ಅಂತ ಹೇಳ್ತಾರೆ. ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬೆಳಗ್ಗೆ ಊಟವನ್ನು ಮಾಡ್ಕೊಳ್ಬೇಕು, ಒಂದು ಎಂಟು ಗಂಟೆ ಟೈಮಿಗೆ ಬೆಳಗ್ಗೆ ತಿಂಡಿ ಆಗಬೇಕು ಅಂತ ಹೇಳ್ತಾರಲ್ಲ, ಇಲ್ಲಿ ಯಾವ ಥರ ಕಥೆ ಬಳ್ಳಾರಿ ಜೈಲಲ್ಲಿ?
ಖಂಡಿತವಾಗಿ ರಮಾಕಾಂತ್, ಇದು ಒಂದು ರೀತಿಯಲ್ಲಿ ಸೂಕ್ಷ್ಮವಾದಂತಹ ಪ್ರಶ್ನೆ ಇದೆ. ಯಾಕಂತ ಹೇಳಿದ್ರೆ ನಾವು ಕೂಡ ದರ್ಶನ್ರನ್ನ ಅತಿಯಾಗಿ ಯಾಕಂತ ಹೇಳಿದ್ರೆ ಒಂದು ರೀತಿ ಎಲ್ಲ ಒಂದು ಕಡೆ ಮನುಷ್ಯರಿಗೆ ಅಂತ ಹೆಚ್ಚಾಗಿ ಹ್ಯೂಮನ್ ರೈಟ್ಸ್ ಅಂತ ಏನ್ ಕರಿತೀವಿ ಅದಕ್ಕಿಂತಲೂ ಹೆಚ್ಚಾಗಿ ನಾವು ಇಲ್ಲಿ ಬಿಂಬಿಸ್ಲಿಕ್ಕೆ ಹೊರಟಾಗ ಅಲ್ಲಿ ನಮಗೆ ಒಂದಿಷ್ಟು ಪ್ರಶ್ನೆಗಳು ಕಾಡ್ತೇವೆ. ಸಾಮಾನ್ಯ ಖೈದಿಗಳು ಇರೋ ರೀತಿಯಲ್ಲಿ ಕೂಡ ಅವರನ್ನ ಕೂಡ ಇಡ್ತಾರೆ ಅಂತ. ಯಾಕಂತ ಹೇಳಿದ್ರೆ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯವನ್ನ ನೀಡಿರ್ತು. ಇಲ್ಲಿ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ ಅವರಿಗೆ ಬೇರೆ ಕೈದಿಗಳಿಗೆ ನೀಡಿದಂತಹ ಸೌಲಭ್ಯಗಳು ಬೇರೆ ವಿಚಾರಣಾಧೀನ ಕೈದಿಗಳಾಗಿರ್ಬೋದು, ಸಜಾ ಕೈದಿಗಳಾಗಿರ್ಬೋದು, ಅಂದ್ರೆ ಅವರಿಗೆ ತಕ್ಕಂತೆ ಯಾವ ರೀತಿಯಾದಂತಹ ಸೌಲಭ್ಯಗಳನ್ನು ಕೊಡ್ತಾರೆ ಅದೇ ಸೌಲಭ್ಯಗಳನ್ನ ಕೊಟ್ಟಿದ್ರೆ ಇಲ್ಲಿ ಈ ಪ್ರಶ್ನೆ ಎದುರಾಗ್ತಾ ಇಲ್ಲ. ಹಾಗಾದ್ರೆ ಇದಕ್ಕೂ ಮೀರಿ ಅವರಿಗೆ ರಾಜಾತಿಥ್ಯವನ್ನು ನೀಡಿದಾಗ ಮಾತ್ರ ಒಂದು ಪ್ರಶ್ನೆ ಮತ್ತು ಬಂದಿಖಾನೆಯ ವ್ಯವಸ್ಥೆಯ ಬಗ್ಗೆ ಪ್ರಶ್ನೆಗಳು ಎದ್ದಿರುವಂತದ್ದು. ಈ ಪ್ರಶ್ನೆ ಹಿನ್ನೆಲೆಯಲ್ಲೇ ಈಗ ದರ್ಶನ್ರನ್ನ ಬಳ್ಳಾರಿಗೆ ಶಿಫ್ಟ್ ಮಾಡಿರುವಂತದ್ದು. ಹೀಗಾಗಿ ಮೊದಲ ಒಂದು ವಾರ ಅವರನ್ನ ವಿಶೇಷ ಕೈದಿಯಾಗಿ ನೋಡ್ತಾ ಇರುವಂತದ್ದು. ನಿಗಾ ಘಟಕದಲ್ಲಿ ಕೂಡ ಇರಿಸಿರುವ ಕಾರಣ ಏನಂತ ಹೇಳಿದ್ರೆ ಅವರಿಗೆ ಒಂದಿಷ್ಟು ಪ್ರೊಸೀಜರ್ ಇದೆ. ಆಮೇಲೆ ಅವ್ರ ಮೇಲೆ ಇನ್ನೊಂದೆರಡು ಎಫ್ I R ಕೂಡ ದಾಖಲಾಗಿದೆ. ಹಾಗಾಗಿ ಅವರಿಗೆ ಏನಂತ ಹೇಳಿದ್ರೆ ಅವ್ರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆ ಕೂಡ ಹಾಜರಾಗ್ತಾರೆ. ಹಾಗಾಗಿ ಅವ್ರನ್ನ ಪ್ರತ್ಯೇಕ ಸ್ಥಳದಲ್ಲಿ ಮೊದಲ ವಾರ ಇಡುವಂತ ಪ್ರಯತ್ನ ಮಾಡ್ತಾರೆ ಮಾಡ್ತಾ ಇರುವಂತದ್ದು Ramakant.
Okay, thank you Arun.